ನಮ್ಮ ಏನು ಅವಿದ್ಯಾವಂತ ಅಧಿಕಾರಿಗಳು ಅಂತ ಹೇಳೋದು ತಪ್ಪಾಗ್ತದೆ. ನಮ್ಮ ಬಡವರ, ಕೂಲಿ ಕಾರ್ಮಿಕರ, ರೈತರ ಬದುಕನ್ನು ಬೀದಿಗೆ ತರ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ನಿಟ್ಟಿನಲ್ಲಿ ಅನೇಕ ಬಾರಿ ನಾನು ಶಾಸನಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದೇನೆ. ಉತ್ತರ ಪ್ರದೇಶದಿಂದ ಬಂದ್ಬಿಡ್ತಾರೆ IAS ಅಧಿಕಾರಿಗಳು, ಅವ್ರಿಗೆ ಮಲೆನಾಡಿನ ಸಮಸ್ಯೆ ಅರಿವೇ ಇರೋದಿಲ್ಲ. ರೈತರ, ಬಡವರ, ಕೂಲಿ ಕಾರ್ಮಿಕರ, ಜನರ ಸಮಸ್ಯೆ ಅರಿವೇ ಇರೋದಿಲ್ಲ. ಬಿಜೆಪಿ ಸರ್ಕಾರ ಇದ್ದಾಗಲೂ ಅಷ್ಟೇ, ಕಾಂಗ್ರೆಸ್ ಸರ್ಕಾರ ಇದ್ದಾಗಲೂ ಸರಿ ಸಾಗಾಟ ತಿರಸ್ಕಾರ ಮಾಡಿದೆ. ಇವತ್ತು ಯಾವುದೇ ಒಂದು ನಿಯಮ ರೀತಿ ಇಲ್ಲದೆ, ಸ್ಥಳದ ವಾಸ್ತವಾಂಶದ ಅರಿವಿಲ್ಲದೆ AC ಕಚೇರಿಯಲ್ಲಿ ಕೂತ್ಕೊಂಡು ಅಧಿಕಾರಿಗಳು ಮ್ಯಾಪ್ ನೋಡಿ ಪೂರ್ವ ನೋಟಿಫಿಕೇಶನ್, ಯಾವುದೇ ದಾಖಲೆಯಲ್ಲಿರ್ತಕ್ಕಂಥ ಡೀಮ್ಡ್ ಫಾರೆಸ್ಟ್ ಅಂತ ಎಲ್ಲೂ ಕೇಳಿಲ್ಲ. ಹಿಂದೆ ಬ್ರಿಟಿಷ್ ಕಾಲದಿಂದಲೂ ಈ ಜಾನುವಾರು ಮೇಲಕ್ಕೋಸ್ಕರ ಗೋಮಾಳ ಭೂಮಿ ಅಂತ ಇತ್ತು, ಅದನ್ನು ಕೇಳಿದ್ದು ನಾವು, ಡೀಮ್ಡ್ ಅಂತ ಕೇಳಿಲ್ಲ. ಏನು ಒಂದು ಎಕರೆಗೆ ಇಷ್ಟು ಮರ, 50 ಮರ ಪಾರಂಪರಿಕವಾಗಿ ಅದಾಗೆ ಬೆಳೆದಿದ್ದ ನೆಟ್ ಬೆಳೆಸಿದ್ರೆ 100 ಮರ ಇದ್ರೆ ಅದನ್ನ ಡೀಮ್ಡ್ ಫಾರೆಸ್ಟ್ ಅಂತೇಳಿ ಯಾವುದೋ ನ್ಯಾಯಾಲಯ ಆದೇಶ ಮಾಡ್ತು ಅಂತೇಳಿ ನಮ್ಮ ಏನು ಅವಿದ್ಯಾವಂತ ಅಧಿಕಾರಿಗಳು ಅಂತ ಹೇಳೋದು ತಪ್ಪಾಗ್ತದೆ. ಅದನ್ನ ಡೀಮ್ಡ್ ಫಾರೆಸ್ಟ್ ಅಂತೇಳಿ ಘೋಷಣೆ ಮಾಡಿ ರೈತರ ಮೇಲೆ ಮಾರಕ ಕಾನೂನುಗಳನ್ನು ರಚನೆ ಮಾಡಿರ್ತಕ್ಕಂಥದ್ದು ಕೂಡ ನಮ್ಮ ಗಮನದಲ್ಲಿದೆ. ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾನು ಅಧಿವೇಶನ ನಾನಾಗಿರ್ಬೋದು, ಜೀವರಾಜ್ ಇರ್ಬೋದು, ಅಥವಾ ನಮ್ಮ ಕೋಟ ಶ್ರೀನಿವಾಸ್ ಪೂಜಾರಿ ಇರ್ಬೋದು, ಎಲ್ಲ ಚುನಾಯಿತ ಪ್ರತಿನಿಧಿಗಳು ಸಾಕಷ್ಟು ಸಲ ವಿಚಾರಗಳನ್ನು ನಾವು ಪ್ರಸ್ತಾಪ ಮಾಡಿದ್ದೇವೆ, ರೈತರ ಪರ ನಿಂತಿದ್ದೇವೆ. ಅದು ಬೆಲೆ ಕುಸಿತ ಆಗಿ ರೈತರ ಭೂಮಿ ಹರಾಜಾಗಂತ ಸಂದರ್ಭದಲ್ಲೂ ಕೂಡ ರೈತರ ಪರ ನಿಂತು ಹೋರಾಟ ಮಾಡಿ ಓಪನ್ ಮಾರ್ಕೆಟ್ ಮಾಡಿ ಬೆಲೆ ಕೊಡಿಸಿದಂತ ನಿಗದಿ, ಅನೇಕ ಸಂದರ್ಭಗಳು ಹೋರಾಟ ಮಾಡಿ ರೈತರು ಸಾಲ ಕಟ್ಟಕ್ಕೆ ಆಗದಲ್ಲೇ ಇರುವಂತ ಸಂದರ್ಭದಲ್ಲಿ ಹೋರಾಟ ಮಾಡಿ ಬಡ್ಡಿ ಸಾಲ ಮನ್ನಾ ಮಾಡಿಸಿದಂತ ಎಲ್ಲ ಇತಿಹಾಸಗಳು ನಮ್ಮ ಕಣ್ಣು ಮುಂದಾಯ್ತವೆ. ಇವತ್ತೇನು ಅರಣ್ಯ ಇಲಾಖೆಗೆ ಅವೈಜ್ಞಾನಿಕವಾಗಿ ಈ ಕಾನೂನುಗಳನ್ನು ರೂಪಿಸಿದ್ದಾರೆ, ಅದು ಸಂಪೂರ್ಣ 100ಕ್ಕೆ 100 ತಪ್ಪು. ಯಾವುದೇ ಒಂದು ಕಾಯ್ದೆಯನ್ನು ಜಾರಿ ಮಾಡಬೇಕಾದ್ರೆ ಅದಕ್ಕೆ ಆದಂತ ನಿಯಮ ಇದೆ, ಕಾನ್ಸ್ಟಿಟ್ಯೂಷನ್ ಅಲ್ಲಿ, ಸಂವಿಧಾನದಲ್ಲಿ ಅದಕ್ಕೆ ಆದಂತ ನಿಯಮಗಳಿದ್ದಾವೆ. ಆ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ಇವತ್ತು ಕಾನೂನು ರಚನೆ ಮಾಡಿರ್ತಕ್ಕಂಥದ್ದು ಇವತ್ತು ನಮ್ಮ ಬಡವರ, ಕೂಲಿ ಕಾರ್ಮಿಕರ, ರೈತರ ಬದುಕನ್ನು ಬೀದಿಗೆ ತರ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ನಿಟ್ಟಿನಲ್ಲಿ ಅನೇಕ ಬಾರಿ ನಾನು ಶಾಸನಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದೇನೆ. ಹಿಂದೆ ಬ್ರಿಟಿಷ್ ಕಾಲದಿಂದಲೂ ಇಂಥದೇ ರಾಷ್ಟ್ರೀಯ ಉದ್ಯಾನವನ, ಇಂಥದೇ ವೈಲ್ಡ್ ಲೈಫ್, ಇಂಥದೇ ಗೋಮಾಳ, ಇಂಥದೇ ಕಂದಾಯ ಭೂಮಿ ಅಂತ ನಿಗದಿ ಮಾಡಿದ್ದಾರೆ. ಅದ್ರ ಪ್ರಕಾರ ಅವರು ನಮಗೆ ನ್ಯಾಯ ಒದಗಿಸಿಕೊಟ್ರೆ ಇವತ್ತು ಒಂದೇ ಒಂದು ಎಕರೆ ಭೂಮಿ ಒತ್ತುವರಿ ಮಾಡಲಿಕ್ಕೆ ಅವ್ರಿಗೆ ಅಧಿಕಾರ ಇದೆ. ನಾನು ಇವತ್ತು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳ ಮುಖಾಂತರ, ಜಿಲ್ಲಾಧಿಕಾರಿಗಳು ಬಹಳಷ್ಟು ನಾವು ಸಲ ಚರ್ಚೆ ಮಾಡಿದ್ವಿ. ಕೆಲವು ಉತ್ತರ ಪ್ರದೇಶದಿಂದ ಬಂದ್ಬಿಡ್ತಾರೆ IAS ಅಧಿಕಾರಿಗಳು, ಅವ್ರಿಗೆ ಮಲೆನಾಡಿನ ಸಮಸ್ಯೆ ಅರಿವೇ ಇರೋದಿಲ್ಲ. ರೈತರ, ಬಡವರ, ಕೂಲಿ ಕಾರ್ಮಿಕರ, ಜನರ ಸಮಸ್ಯೆ ಅರಿವೇ ಇರೋದಿಲ್ಲ. ಬೇಕಾಬಿಟ್ಟಿ ಕಚೇರಿಯಲ್ಲಿ ಕೂತ್ಕೊಂಡು ಹಿಂದೆ ಒಬ್ಬ DC ಇದ್ರು, ಏಕಾಏಕಿ ರಾತ್ರಿ, ಒಂದೇ ರಾತ್ರಿ ಇದ್ದಂಥ ಭೂಮಿಯೆಲ್ಲ ಜಿಲ್ಲಾಧಿಕಾರಿಗಳ ಮೀಸಲು ಅಂತ ಮಾಡಿತ್ತು. ಸುಮಾರು 55 ಹೆಕ್ಟೇರ್, 55,000 ಹೆಕ್ಟೇರ್, ಸುಮಾರು 1.5 ಲಕ್ಷ ಎಕರೆ ಭೂಮಿಯನ್ನು, ಅದರಲ್ಲಿ ಬಹುತೇಕ ಭೂಮಿ ಇವತ್ತು ಒತ್ತುವರಿಯಾಗಿ ರೈತರು ಬದುಕನ್ನು ಕಟ್ಕೊಂಡಿದ್ದಾರೆ, ಬೆಳೆಗಳನ್ನು ಬೆಳೀತಾರೆ. ಪರಿಸರಕ್ಕೆ ಇವತ್ತೇನು ಮಲೆನಾಡಲ್ಲಿ ನಾವು ಕಾಫಿ, ಅಡಿಕೆ, ಕಾಳುಮೆಣಸು, ವಿವಿಧ ಸಾಂಬಾರು ಪದಾರ್ಥಗಳನ್ನು ಬೆಳೀತಾ ಇದ್ದೇವೆ. ಅವೆಲ್ಲವೂ ಪರಿಸರಕ್ಕೆ ಪೂರಕವಾದಂಥ ಬೆಳೆಗಳು. ಅವು ಯಾವುದರಿಂದಲೂ ಪರಿಸರ ನಷ್ಟ ಆಗಿಲ್ಲ. ಪರಿಸರ ನಷ್ಟ ಆಗಿರ್ತಕ್ಕಂಥದ್ದು ಏನು ದೊಡ್ಡ ದೊಡ್ಡ ಕಟ್ಟಡಗಳು, ಏನು ಹಳ್ಳಿಗಳಲ್ಲಿ ಮಾಡ್ತಕ್ಕಂಥ ಏನು ರೆಸಾರ್ಟ್ಗಳು, ಭೂಮಿ ಗುಡ್ಡ ಮಟ್ಟ ಮಾಡಲು ಕಟ್ಟತಕ್ಕಂಥ ರೆಸಾರ್ಟ್ಗಳಿಗೆ ಕಡಿವಾಣ ಹಾಕಿ, ಪಾಪ ಹೊಟ್ಟೆ ಪಾಡಿಗೋಸ್ಕರ ಹೋಮ್ ಸ್ಟೇ ಮಾಡ್ತಕ್ಕಂಥ ಒಂದು ಮನೆಯಲ್ಲಿ ಮನೆ ಕಟ್ಕೊಂಡು 4 ರೂಮನ್ನ ಇವತ್ತು ಕುಟುಂಬ ನಿರ್ವಹಣೆ ಮಾಡಿದ್ರೆ, ಇವತ್ತು ಕೃಷಿ ಕೆಲವು ಸಮಯ ಉತ್ತಮ ಬೆಲೆ ಸಿಗ್ತದೆ, ಬದುಕಿಗೋಸ್ಕರ ಹೋಮ್ ಸ್ಟೇ ಕಟ್ಕೊಂಡಂಥವ್ರ ಮೇಲೆ ಇಂಥ ಕಾನೂನುಗಳನ್ನು ತರೋದು ಬೇಡ. ಇದನ್ನೆಲ್ಲದನ್ನು ರೈತರ ಮುಖಂಡರನ್ನು ಕರೆದು, ಬೆಳೆಗಾರ ಮುಖಂಡರುಗಳನ್ನು ಕರೆದು, ಏನೇನು ಆ ಉದ್ಯಮಗಳನ್ನು ಪ್ರಾರಂಭ ಮಾಡಿದ್ರೆ ಆ ಮುಖಂಡರುಗಳನ್ನು ಕರೆದು ಸುದೀರ್ಘವಾಗಿ ಚರ್ಚೆ ಮಾಡಿ ಕಾನೂನು ರೂಪಿಸಿದ್ರೆ ಇವತ್ತು ಯಾವುದೇ ಗಂಡಾಂತರಗಳು ಯಾರ ಮೇಲೂ ಸೃಷ್ಟಿಯಾಗೋದಿಲ್ಲ. ಕೇಂದ್ರ ಸರ್ಕಾರ ಆಗ್ತಕ್ಕಂಥ ಕಸ್ತೂರಿ ರಂಗನ ವರದಿ ಜಾರಿ ಆಗ್ತಕ್ಕಂಥ ಹುನ್ನಾರ ಏನ್ ನಡೆದಿದೆ, ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗಲೂ ಅಷ್ಟೇ, ಕಾಂಗ್ರೆಸ್ ಸರ್ಕಾರ ಇದ್ದಾಗಲೂ ಸರಿ ಸಾಗಾಟ ತಿರಸ್ಕಾರ ಮಾಡಿದ್ರು. ಇವತ್ತು ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳು ಕೂಡ ಮೊನ್ನೆ ಸ್ಪಷ್ಟವಾಗಿ ಅರಣ್ಯ ಸಚಿವರು ಹೇಳಿದ್ದಾರೆ, ಅದನ್ನು ಸರಿ, ಅದು ಅವೈಜ್ಞಾನಿಕವಾಗಿದೆ, ಸರಿ ಸಾಗಾಟಗಳನ್ನು ತಿರಸ್ಕಾರ ಮಾಡಿ ಮತ್ತೆ ನೋಡೋಣ ಮುಂದೆ ಅನ್ನುವ ಮಾತನ್ನು ಈಗಾಗಲೇ ಹೇಳಿದ್ದಾರೆ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.
ಇದೀಗ ನಿಮ್ಮ ಚಿಕ್ಕಮಗಳೂರಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್ನಲ್ಲಿ ಶುಚಿಗೊಳಿಸಿ ಪ್ಯಾಕ್ ಮಾಡಿದ ಎಲ್ಲ ಬಗೆಯ ದೈನಂದಿನ ದಿನಸಿ ಪದಾರ್ಥಗಳು, ಮಸಾಲೆ, ಕಾಸ್ಮೆಟಿಕ್ಸ್ ಹಾಗೂ ಡೈರಿ ಉತ್ಪನ್ನಗಳು ದೊರೆಯುತ್ತವೆ ಹಾಗೂ ಹೋಮ್ ಡೆಲಿವರಿ ಕೂಡ ಲಭ್ಯ. ಇಂದೇ ಭೇಟಿ ನೀಡಿ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್, ಕೋಟೆ ರಾಮಾಂಜನೇಯ ದೇವಸ್ಥಾನದ ಮುಂಭಾಗ, ಬೇಲೂರು ರಸ್ತೆ, Chikkamagaluru. Contact number 7892202159.